ಜಂಗಮಕೋಟೆ ಹೋಬಳಿಯಲ್ಲಿ ರೈತರು ಮಾಡ್ತಾ ರೈತರು KIADB ಜಮೀನು ಕೊಡೋಂತ ಕೆಲವರು ಇದು ಮಾಡ್ತಾರೆ, ಆರೋಪ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನೀವು ಧ್ವನಿ ಎತ್ತಾ ಇಲ್ಲ ಅಂತ ಅವ್ರು ಆರೋಪ ಮಾಡ್ತಾ ಇದ್ದಾರೆ ಸರ್. ಇದ್ರ ಬಗ್ಗೆ ಹೇಳ್ತಾರೆ.
ಈಗ ಆರೋಪ, ಈಗ ಅದೇ ಹೇಳ್ತಾ ಇರೋದು, ಆರೋಪ ಮಾಡ್ತಾರೆ. ಈಗ ನಾವು ಇತಿಹಾಸ ನೋಡ್ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ 140 ಕೋಟಿ ಜನಗಳ ಬದುಕಕ್ಕೆ ನೆಮ್ಮದಿಗೆ ಇವತ್ತು ಕಾರಣ ಅವರು. ಅಂಥ ಮಹಾನ್ ಭಾವನ ಎರಡು ಬಾರಿ ಸೋಲ್ಸಿದ್ರು. ಸೋಲ್ಸಿದ್ರಲ್ಲ, 52ರಲ್ಲಿ 57ರಲ್ಲಿ. ಇನ್ಯಾರನ್ನ ಬಿಡ್ತಾರೆ? ಪರ ವಿರೋಧ ಇದ್ದೇ ಇರ್ತದೆ ರಾಜಕಾರಣದಲ್ಲಿ. ನಮ್ಮ ನಮ್ಮ ಕೆಲಸ ಪ್ರಾಮಾಣಿಕತೆಯಿಂದ ಇರ್ಬೇಕಷ್ಟೆ. ಎಲ್ಲಕ್ಕಿಂತ ಮಿಗಿಲಾಗಿ ಸಮಾನತೆ, ಸಂವಿಧಾನ ಪಾಲನೆ ಮಾಡಬೇಕು. ಇದು ನಂದು ಒಂದು ಪಾಯಿಂಟ್ ಪ್ರೋಗ್ರಾಮ್. ಈಗ ನೀವೆಲ್ಲ ನೋಡ್ತಾ ಇರ್ತೀರಿ, ಈಗ ನಮ್ಮ ತಾಲೂಕು KIADBದು ಯಾವ ರೀತಿ ನಡೀತಾ ಇದೆ. ಇವತ್ತು ನನ್ನ ಒಂದು ವ್ಯಾಪ್ತಿ, ಈಗ ನಮ್ಮ ಒಂದು ಅಧಿಕಾರ, ನಮ್ಮ ಒಂದು ಶಕ್ತಿ. KIADB ತರಂಥ ಶಕ್ತಿನೂ ನಮಗಿಲ್ಲ, ನಿಲ್ಸೋಂಥ ಶಕ್ತಿನೂ ನಮಗಿಲ್ಲ. ಏನಾದರೂ ರೈತರು ನನ್ನ ಗಂಟ ಬಂದು ನಮ್ಮ ನೀರಾವರಿ ಜಮೀನು ಬಿಡಿಸ್ರಿ ಅಂದಾಗ ನಾನು ಸರ್ಕಾರ ಗಮನಕ್ಕೆ ರೈತರ ಸಮಸ್ಯೆಗಳನ್ನ ಹೇಳಿ ಬಿಡಿಸ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕತೆಯಿಂದ ಮಾಡ್ತೀನಿ. ನೀವು ಹೇಳೋದೆಲ್ಲ ಮಾಡಬೇಕಾದ್ರೆ ಸರ್ಕಾರ ನಮ್ಗೆ ಬರಬೇಕು. ಆವಾಗ ಎಲ್ಲ ರೀತಿಯ ಅಭಿವೃದ್ಧಿ ಕೆಲಸಗಳಾಗ್ತವೆ.